ಹಾರೈಕೆ. ಬಲು ಬೇಜಾರು ನನಗೆ ನೀನು ಶಾಲೆಗೆ ಬರದಿರೆ, ಬಲು ಬೇಜಾರು ನನಗೆ ನೀನು ಶಾಲೆಗೆ ಬರದಿರೆ, ನಾ ಕಲಿಸಿದ ಅಕ್ಷರ ನೀ ಕಲಿಯದೆ ಹೋದರೆ, ನಾ ಕಲಿಸಿದ ಅಕ್ಷರ ನೀ ಕಲಿಯದೆ ಹೋದರೆ. ಅಕ್ಷರಗಳೊಂದಿಗೆ ಆಡುತ್ತಾ ಸ್ವರಗಳೊಂದಿಗೆ ಹಾಡುತ್ತಾ, ಅಕ್ಷರಗಳೊಂದಿಗೆ ಆಡುತ್ತಾ ಸ್ವರಗಳೊಂದಿಗೆ ಹಾಡುತ್ತಾ, ಕಾಗುಣಿತದ ಜೊತೆ ಕುಣಿಯುತ್ತಾ ಒತ್ತಾಕ್ಷರ ಓದಬೇಕು ನೀ ಸತತ, ಕಾಗುಣಿತದ ಜೊತೆ ಕುಣಿಯುತ್ತಾ ಒತ್ತಾಕ್ಷರ ಓದಬೇಕು ನೀ ಸತತ. ಕ್ರಮಬದ್ಧ ವ್ಯಾಕರಣ ಓದಿ ಛಂದಸ್ಸಿನಿಂದ ಅಲಂಕಾರ ಮಾಡಿ, ಕ್ರಮಬದ್ಧ ಅಲಂ ವ್ಯಾಕರಣ ಓದಿ ಛಂದಸ್ಸಿನಿಂದ ಅಲಂಕಾರ ಮಾಡಿ. ವೃತ್ತಗಳ ಮಾಲೆ ನೀ ಧರಿಸು ಮನದಿ ಮಾತೃಭಾಷೆಯ ಸ್ಮರಿಸು, ವೃತ್ತಗಳ ಮಾಲೆ ನೀ ಧರಿಸು ಮನದಿ ಮಾತೃಭಾಷೆಯ ಸ್ಮರಿಸು. ಸಂಧಿ ಸಮಾಸ ಬೇಕಿತ್ತು ರಗಳೆ ಕಂದ ಷಟ್ಪದಿ ಇರಲಿ ಮಗಳೇ, ಸಂಧಿ ಸಮಾಸ ಬೇಕಿತ್ತು ರಗಳೆ ಕಂದ ಷಟ್ಪದಿ ಇರಲಿ ಮಗಳೇ. ಉಪಮೆ ರೂಪಕಗಳಿಂದ ಹೊಗಳು ಯಮಕ ಚಿತ್ರ ಕವಿತ್ವ ಕೊಂತರ ಮೆರಗು, ಉಪಮೆ ರೂಪಕಗಳಿಂದ ಹೊಳಪು ಯುವ ಯಮಕ ಚಿತ್ರ ಕವಿತ್ವ ಕೊಂತರ ಮೆರಗು. ಸೋಮಾರಿತನ ಬದಿಗೆ ಸರಿಸು ಗಮನವಿಟ್ಟು ನೀನು ಆಲಿಸು, ಸೋಮಾರಿತನ ಬದಿಗೆ ಸರಿಸು ಗಮನವಿಟ್ಟು ನೀನು ಆಲಿಸು. ಹೊಸ ಇತಿಹಾಸ ನೀ ಸೃಷ್ಟಿಸಿ ಕನ್ನಡಮ್ಮನ ಆಸೆ ಪೂರೈಸು, ಹೊಸ ಇತಿಹಾಸ ನೀ ಸೃಷ್ಟಿಸಿ ಕನ್ನಡಮ್ಮನ ಆಸೆ ಪೂರೈಸು. ಕನ್ನಡದಲ್ಲಿ ಬರುವಂತಹ ವ್ಯಾಕರಣ ಇರ್ಬೋದು, ಸಂಧಿ, ಸಮಾಸ, ರಗಳೆ, ಅಲಂಕಾರಗಳನ್ನು ಸೇರಿಸ್ಕೊಂಡು ಸತತ ಮಾತೃಭಾಷೆಯ ಅಧ್ಯಯನವನ್ನು ಮನಪೂರ್ತಿಯಾಗಿ ಮಾಡಬೇಕು. ಯಾಕಂದರೆ ಮಾತೃಭಾಷೆ ಬಲ್ಲವನು ಎಲ್ಲದರಲ್ಲಿಯೂ ಕೂಡ ಮುಂದುವರಿತಾನೆ ಎನ್ನುವಂತಹ ಅನೇಕ ಮಾತೃಭಾಷಾ ಪಂಡಿತರು ಹೇಳಿ.